ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಚಾನಲ್ಗೆ ಎಲ್ಲರಿಗೂ ಸ್ವಾಗತ and good evening everyone. Okay, ಇವತ್ತು 20ನೇ ಅಧ್ಯಾಯವನ್ನು ನೋಡೋಣ. ಈ ಹಿಂದಿನ ಕ್ಲಾಸಲ್ಲಿ ಮಾನವ ಹಕ್ಕುಗಳು ಆಮೇಲೆ ಈ ಕರ್ತವ್ಯಗಳ ಬಗ್ಗೆ ನೋಡಿದ್ವಿ. ಇವತ್ತು ಈ ರಾಷ್ಟ್ರೀಯ ಭಾವೈಕ್ಯತೆಯನ್ನು ನೋಡೋಣ. ಓಕೆ, ಕ್ಲಾಸ್ ಸ್ಟಾರ್ಟ್ ಮಾಡೋಣ ಬನ್ನಿ. ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ಏನು? ಈ ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥವನ್ನು ನೋಡೋಣ. ರಾಷ್ಟ್ರೀಯ ಭಾವೈಕ್ಯವೆಂದರೆ ಒಬ್ಬರು ಇನ್ನೊಬ್ಬರ ಬಗ್ಗೆ ಅಥವಾ ಒಂದು ಜನಾಂಗ ಇನ್ನೊಂದು ಜನಾಂಗದ ಬಗ್ಗೆ ದ್ವೇಷ, ಅಸೂಯೆ ಮತ್ತು ಪೂರ್ವಾಗ್ರಹ ಪೀಡಿತರಾಗದೆ ದೇಶದ ಜನರು ತಾವೆಲ್ಲ ಒಂದೆಂಬ ಭಾವನೆಯನ್ನು ಹೊಂದಿರುವುದೇ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಕರಿತೀವಿ. ಈ ಸಹೋದರತ್ವ ಭಾವನೆಯನ್ನು ಮೂಡಿಸೋದಂತರ ಈ ಮೂಲಭೂತ ಕರ್ತವ್ಯಗಳಲ್ಲಿ ನೋಡಿದ್ದೀವಲ್ಲ, ಅದೇ ಅದರ ಅರ್ಥನೇ ಇಲ್ಲೇನೂ ಬರುತ್ತೆ ನೋಡಿ. ಅಂದರೆ ಯಾವುದೇ ದ್ವೇಷ ಅಸೂಯೆನೇ ಇರಲಾರ್ದೆ, ಪೂರ್ವಗ್ರಹ ಪೀಡಿತ ಇರಲಾರ್ದೆ ಎಲ್ಲ ಜಾತಿ ಜನಾಂಗದವರು ಒಂದೇ ಎನ್ನೋ ಭಾವೈಕ್ಯತೆಯನ್ನು ಮೂಡ್ತದಲ್ಲ, ಅದನ್ನು ರಾಷ್ಟ್ರೀಯ ಭಾವೈಕ್ಯತೆ ಅಂತ ಕರಿತೀವಿ. ಇನ್ನೊಬ್ಬರನ್ನು ಗೌರವಿಸುವುದು ಮತ್ತು ಪರಸ್ಪರ ಸೌಹಾರ್ದತೆಯಿಂದ ಇರುವುದು, ನಾವೆಲ್ಲರೂ ರಾಷ್ಟ್ರವೆಂಬ ಒಂದೇ ಕುಟುಂಬದ ಸದಸ್ಯರು ಎನ್ನುವ ಭಾವನೆಯನ್ನು ಹೊಂದುವುದು, ಜಾತಿ, ಮತ, ಪಂಥ, ಪಂಗಡ, ಧರ್ಮ, ಲಿಂಗ ತಾರತಮ್ಯವಿಲ್ಲದೆ ಒಂದು ದೇಶದ ಜನರೆಲ್ಲರೂ ಒಂದೇ ಎನ್ನುವ ಭಾವನೆಯನ್ನು ಮೂಡಿಸುವುದು ರಾಷ್ಟ್ರೀಯ ಭಾವೈಕ್ಯವಾಗಿದೆ. ನೋಡ್ರಿ, ಎಷ್ಟೆಲ್ಲ ಅರ್ಥ ಕೊಟ್ಟಿದ್ದಾರೆ ನೋಡ್ರಿ. ಇನ್ನೊಬ್ಬರನ್ನ ಗೌರವಿಸಬೇಕು, ಆಮೇಲೆ ಪರಸ್ಪರ ಸೌಹಾರ್ದ ಭಾವನೆಯಿಂದ ಇರೋದು, ಆಮೇಲೆ ನಾವೆಲ್ಲರೂ ರಾಷ್ಟ್ರವೆಂಬ ಒಂದೇ ಕುಟುಂಬದ ಸದಸ್ಯರು. ಈ ಒಂದು ಕುಟುಂಬದ ಸದಸ್ಯರು ಅಣ್ಣ ತಮ್ಮರು ಹೆಂಗಿರ್ತಾರಲ್ಲ ಹಾಗೆ ಈ ಒಂದೇ ಕುಟುಂಬ ಅನ್ನೋ ರಾಷ್ಟ್ರವೆಂಬ ಒಂದೇ ಕುಟುಂಬದ ಸದಸ್ಯರು ನಾವೆಲ್ಲ ಅನ್ನೋ ಭಾವನೆಯನ್ನು ಹೊಂದಬೇಕು. ಆಮೇಲೆ ಜಾತಿ, ಮತ, ಪಂಥ, ಪಂಗಡ, ಧರ್ಮ, ಲಿಂಗ ತಾರತಮ್ಯ ಇಲ್ಲದೇನೆ ಒಂದು ದೇಶದ ಜನರೆಲ್ಲರೂ ಒಂದೇ ಎನ್ನುವ ಭಾವನೆಯನ್ನು ಮೂಡಿಸುವುದನ್ನೇ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಕರಿತೀವಿ. ಒಂದು ಸಶಕ್ತ ರಾಷ್ಟ್ರ ನಿರ್ಮಾಣಕ್ಕೆ ಇಂತಹ ಭಾವನೆ ಎಲ್ಲರಲ್ಲೂ ಮೂಡುವುದು ಅಗತ್ಯವಾಗಿದೆ. ಅಂದರೆ ಒಂದು ಬಲಿಷ್ಠವಾದ ರಾಷ್ಟ್ರ ನಿರ್ಮಾಣ ಆಗಬೇಕು ಅಂದರೆ ಆ ರಾಷ್ಟ್ರದಲ್ಲಿ ಈ ರಾಷ್ಟ್ರೀಯ ಭಾವೈಕ್ಯತೆ ಮೂಡುವುದು, ಜನರಲ್ಲಿ ಈ ರಾಷ್ಟ್ರೀಯ ಭಾವೈಕ್ಯತೆ ಮೂಡುವುದು ತುಂಬ ಅಗತ್ಯವಾಗಿದೆ. ಭಾರತೀಯರೆಲ್ಲ ಒಂದೇ ಎನ್ನುವ ಭಾವನೆಯನ್ನು ಗಟ್ಟಿಗೊಳಿಸುವುದೇ ರಾಷ್ಟ್ರೀಯ ಭಾವೈಕ್ಯತೆವಾಗಿದೆ ನೋಡಿ. ಇದು ಕೇಳಬಹುದು, ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು, ಅದರ ಅರ್ಥವನ್ನು ವಿವರಿಸಿರಿ ಅಂತ HSTR GPSTRಗೆ ಕೇಳಬಹುದು. ಆವಾಗ ಈ ಎಲ್ಲ ಪಾಯಿಂಟ್ಸ್ ಒಂದೊಂದೇ ಪಾಯಿಂಟ್ಸ್ ಹಾಕಿ ಬರಿಬೇಕು ನೋಡ್ರಿ. ಈ ರಾಷ್ಟ್ರೀಯ ಭಾವೈಕ್ಯತೆ ಪ್ರಾಮುಖ್ಯತೆ ಏನು ಅಂತ ನೋಡೋಣ.
ಒಂದು ರಾಷ್ಟ್ರದ ಜನತೆಯಲ್ಲಿ ಒಗ್ಗಟ್ಟು ಉಂಟು ಮಾಡಲು ಭಾವೈಕ್ಯತೆ ಅಗತ್ಯವಾಗಿರುತ್ತೆ. ಈ ಒಂದು ರಾಷ್ಟ್ರ ಸುಗಮವಾಗಿ ಅಲ್ಲಿ ಜನರು ಸುಗಮವಾಗಿರಬೇಕು ಆ ದೇಶ, ಆಮೇಲೆ ಅಲ್ಲಿ ಜನರು ಸುಖಕರವಾಗಿರಬೇಕು ಅಂತಂದರೆ ಆ ದೇಶದಲ್ಲಿ ಜನರಲ್ಲಿ ಒಗ್ಗಟ್ಟು ಇರೋದು ತುಂಬ ಅಗತ್ಯವಾಗುತ್ತೆ. ಈಗ ಮೇಲು ಕೀಳು, ಆ ಧರ್ಮ ಬೇರೆ ಈ ಧರ್ಮ ಬೇರೆ, ಇದು ನಮ್ಮ ಧರ್ಮ, ಇದು ಕೀಳು, ಇವರು ಕೀಳು ಜನರು, ನಾವು ಉಚ್ಚ ಜನರು, ಈ ಥರ ಭೇದ ಭಾವ ಇರಲಾರ್ದೇನೆ ಒಂದೇ ಜನರೆಲ್ಲ ಒಂದೇ ಅನ್ನೋ ಭಾವನೆ ಉಂಟಾದರೆ ಅಲ್ಲಿ ಯಾವುದೇ ರೀತಿಯಾದ ಗಲಭೆಗಳಾಗೋದಿಲ್ಲ, ಯಾವುದೇ ರೀತಿಯಾದ ತೊಂದರೆಗಳು ಉಂಟಾಗೋದಿಲ್ಲ. ಆಮೇಲೆ ಜನರು ಸಹ ನಿಶ್ಚಿಂತೆಯಾಗಿ ತಮ್ಮ ಜೀವನವನ್ನು ನಡೆಸೋದಕ್ಕೆ ಇದು ಸಾಧ್ಯ ಆಗುತ್ತೆ. ಆವಾಗ ಆ ದೇಶ ಏನಾಗುತ್ತೆ, ಆಟೋಮೆಟಿಕಲಿ ಡೆವಲಪ್ ಆಗುತ್ತೆ. ರಾಷ್ಟ್ರದ ಹಿತಾಸಕ್ತಿಯನ್ನು ಸಾಧಿಸಲು, ಅಭಿವೃದ್ಧಿ ಹೊಂದಲು ರಾಷ್ಟ್ರದ ಜನರು ತಾವೆಲ್ಲರೂ ಒಂದೆಂಬ ಭಾವನೆ ಬೆಳೆಸಲು ಭಾವೈಕ್ಯತೆ ಅಗತ್ಯವಾಗಿದೆ. ನಾ ಹೇಳಿದ್ನಲ್ಲ ಇವಾಗ, ಅದೇ ನೋಡ್ರಿ. ಭಾವೈಕ್ಯತೆಯ ದೇಶದ ಸಮಗ್ರತೆ, ಸೋದರತೆ ಮತ್ತು ಸಮಾನತೆಗೆ ಪ್ರಮುಖ ಪ್ರೇರಣೆಯಾಗುತ್ತೆ. ಭಾವೈಕ್ಯತೆ ಎದಕ್ಕೆ ಬೇಕು ಅಂತಂದರೆ ಈ ದೇಶದ ಸಮಗ್ರತೆಗೆ, ಆಮೇಲೆ ಸೋದರತೆಗೆ, ಸೋದರತೆ ಅಂದ್ರೇನು ಅಣ್ಣ ತಮ್ಮರ ಥರ, ಮತ್ತು ಸಮಾನತೆ ಅಂದರೆ ಸಮಾನತೆಯಾಗಿ ಎಲ್ಲರನ್ನು ಕಾಣೋದು. ಈ ಸಮಾನತೆ ಪ್ರಮುಖ ಪ್ರೇರಣೆಯಾಗಿ ಆಗುತ್ತೆ ನೋಡ್ರಿ ಇದು ಭಾವೈಕ್ಯತೆ. ಆದ್ದರಿಂದ ಭಾವೈಕ್ಯತೆ, ಈ ರಾಷ್ಟ್ರೀಯ ಭಾವೈಕ್ಯತೆ ಪ್ರಾಮುಖ್ಯತೆಯನ್ನು ಪಡೆದಿದೆ ನೋಡ್ರಿ. ನೆಕ್ಸ್ಟು ಭಾರತೀಯ ವೈವಿಧ್ಯತೆಯನ್ನು ನೋಡೋಣ. ಭಾರತೀಯ ವೈವಿಧ್ಯತೆ ಭಾರತದ ವೈವಿಧ್ಯತೆಗಳಿಂದ ಕೂಡಿದ ದೇಶವಾಗಿದೆ. ಭಾರತ ಈ ವೈವಿಧ್ಯತೆಯಿಂದ ಕೂಡಿದ ದೇಶವಾಗಿದೆ. ಭಾರತದ ವಿವಿಧತೆಯು ಪ್ರಾಕೃತಿಕ ವೈವಿಧ್ಯ, ಜೀವ ವೈವಿಧ್ಯ ಹಾಗೂ ಜನಜೀವನ ವೈವಿಧ್ಯದಲ್ಲಿ ಪ್ರಕಟಗೊಂಡಿದೆ. ವೈವಿಧ್ಯತೆ ಪ್ರಕೃತಿಯಿಂದ ಆಗಿರಬಹುದು, ಹಾಗೆ ಜೀವ ವೈವಿಧ್ಯ ಆಗಿರಬಹುದು, ಜನಜೀವನ ವೈವಿಧ್ಯ ಆಗಿರಬಹುದು. ಈ ರೀತಿಯಾದ ಹಲವಾರು ವೈವಿಧ್ಯತೆಗಳಿಂದ ನಮ್ಮ ಭಾರತ ದೇಶ ಕೂಡಿಕೊಂಡಿದೆ. ನೆಕ್ಸ್ಟು ಪ್ರಾಕೃತಿಕ ವೈವಿಧ್ಯತೆಯನ್ನು ನೋಡೋಣ. ಭಾರತದಲ್ಲಿ ಅತಿ ಎತ್ತರದ ಪರ್ವತ ಶ್ರೇಣಿಗಳು, ಅತಿ ಉದ್ದದ ನದಿಗಳು ಮತ್ತು ವಿಶಾಲವಾದ ಮೈದಾನಗಳಿವೆ. ಅಂತೆಯೇ ಅತ್ಯಂತ ಚಳಿಯ ಹಾಗೂ ಉಷ್ಣದ ಪ್ರದೇಶಗಳು ಕೂಡ ನಾವು ಕಾಣ್ತೀವಿ. ಸುಡುವ ಮರುಭೂಮಿ ಕೂಡ ಈ ಭಾರತದಲ್ಲಿ ಇದೆ ಅನ್ನೋದನ್ನು ನಮಗೆ ಗೊತ್ತಿದೆ. ದಟ್ಟ ಕಾಡು, ತಂಪಿನ ಸರೋವರ, ಧುಮುಕುವ ಜಲಪಾತಗಳು, ಮನಸೆಳೆಯುವ ಕರಾವಳಿ, ನೂರಾರು ಚಿಕ್ಕ ಪುಟ್ಟ ದ್ವೀಪಗಳು ಇವು ನಮಗೆ ಪ್ರಕೃತಿಯು ನೀಡಿದ ಕೊಡುಗೆಗಳಾಗಿವೆ. ಪ್ರಾಕೃತಿಕ ವೈವಿಧ್ಯತೆ ಅಂದರೆ ಈ ದೇಶದಲ್ಲಿ ಎಲ್ಲ ಕಡೆಯೂ ಸಮಾನ ರೀತಿಯಾಗಿ ಮಳೆ, ಚಳಿ, ಗಾಳಿ, ಉಷ್ಣತೆ ಇದೆಲ್ಲನೂ ಸಮಾನ ರೀತಿಯಾಗಿಲ್ಲ. ಕೆಲವೊಂದರಲ್ಲಿ ಉಷ್ಣತೆ ಜಾಸ್ತಿ ಇದ್ದರೆ ಕೆಲವೊಂದು ಪ್ರದೇಶಗಳಲ್ಲಿ, ಇನ್ನು ಕೆಲವೊಂದು ಪ್ರದೇಶದಲ್ಲಿ ಮೈ ಕೊರೆಯುವಷ್ಟು ಚಳಿ ಇರುತ್ತೆ. ಹಾಗೆ ಸುಡುವ ಮರುಭೂಮಿ ಕೂಡ ನಮ್ಮ ದೇಶದಲ್ಲಿ ಕಂಡುಬರುತ್ತೆ. ದಟ್ಟವಾದ ಕಾಡುಗಳು ಒಂದು ಪ್ರದೇಶದಲ್ಲಿ, ಇನ್ನೊಂದು ಪ್ರದೇಶಗಳಲ್ಲಿ ಒಂದು ಗಿಡನೂ ಕಾಣೋದಿಲ್ಲ. ಅಂದರೆ ಪೂರ್ತಿ ಕಡಿಮೆ ಲೋಯೆಸ್ಟ್ ಕಾಡುಗಳನ್ನು ನಾವು ಕಾಣ್ತೀವಿ. ಈ ರೀತಿಯಾದ ಪ್ರಾಕೃತಿಕ ವೈವಿಧ್ಯತೆಗಳು ನಾವು ಕಾಣ್ತೀವಿ. ಧುಮುಕು ಜಲಪಾತಗಳಾಗಿರ್ಬೋದು, ಮನಸೆಳೆಯುವ ಕರಾವಳಿ ಪ್ರದೇಶಗಳಾಗಿರ್ಬೋದು, ಆಮೇಲೆ ನೂರಾರು ಚಿಕ್ಕ ಪುಟ್ಟ ದ್ವೀಪಗಳನ್ನು ಸಹ ನಾವು ಕಾಣ್ತೀವಿ. ಇವುಗಳೇನಾಗಿದ್ದಾವೆ? ಪ್ರಕೃತಿಯು ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳಾಗಿದ್ದಾವೆ ನೋಡ್ರಿ. ನೆಕ್ಸ್ಟು ಜೀವವೈವಿಧ್ಯತೆ ಯಾವ ರೀತಿಯಾಗಿದೆ ಅಂದರೆ, ಜೀವವೈವಿಧ್ಯ, ಭಾರತದ ಜೀವವೈವಿಧ್ಯ ಅಪಾರವಾದದ್ದು. ಜಗತ್ತಿನಲ್ಲಿ ಇಷ್ಟೊಂದು ಜೀವವೈವಿಧ್ಯದ ದೇಶಗಳು ಇರುವುದು ಕೆಲವು ಮಾತ್ರ. ಅಂದರೆ ಜೀವವೈವಿಧ್ಯತೆ ಜಾಸ್ತಿ ಇರೋದು ಕೆಲವು ದೇಶಗಳಲ್ಲಿ ಮಾತ್ರ ನಾವು ಕಾಣ್ತೀವಿ. ಈವರೆಗೆ 47,000ಕ್ಕೂ ಹೆಚ್ಚು ಸಸ್ಯವರ್ಗಗಳನ್ನು ಗುರುತಿಸಿ ವರ್ಣಿಸಲಾಗಿದೆ. ದೇಶದಲ್ಲಿ ಸುಮಾರು 90,000 ಬಗೆಯ ವೈವಿಧ್ಯಮಯ ಪ್ರಾಣಿಗಳು ಇದ್ದಾವೆ. ಅವುಗಳಲ್ಲಿ 1232 ಬಗೆಯ ಪಕ್ಷಿ ವರ್ಗಗಳು ಮತ್ತು 2546 ಬಗೆಯ ಮೀನಿನ ವರ್ಗಗಳು ಇವೆ. ವೈವಿಧ್ಯಮಯ ಜೀವಸಂಕುಲ ಭಾರತದ ಅಮೂಲ್ಯ ಆಸ್ತಿಯಾಗಿದೆ. ಜೀವ ವೈವಿಧ್ಯ ಅಂತಂದರೆ ಏನೂ ಇಲ್ಲ, ಜೀವಂತವಾಗಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು, ಆಮೇಲೆ ಜನರ ಬಗ್ಗೆ ತಿಳಿಸೋದು, ಪ್ರಾಣಿ ಪಕ್ಷಿಗಳ ಬಗ್ಗೆ ತಿಳಿಸೋದು. ಜನಜೀವನ ಅಂತಂದರೆ ಜನರು ಯಾವ ರೀತಿಯಾಗಿ ಜೀವನ ನಡೆಸ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸೋದು. ವಿಶಾಲ ಭಾರತದಲ್ಲಿ ವಿವಿಧ ಬಗೆಯ ಸಮುದಾಯಗಳಿಗೆ ಸೇರಿದ ಜನರು ಇಲ್ಲಿ ಇದ್ದಾರೆ. ಅವರ ರೂಪ, ಮೈಕಟ್ಟು, ಭಾಷೆ, ವೇಷಭೂಷಣ, ಆಹಾರ, ರೀತಿ ನೀತಿ, ಆಚಾರ ವಿಚಾರ, ಮತಧರ್ಮಗಳು ಭಿನ್ನವಾಗಿವೆ, ಬಗೆ ಬಗೆಯಾಗಿವೆ. ನಮ್ಮ ಜನಜೀವನದ ಸೊಗಸನ್ನು ಕಣ್ಣಾರೆ ಕಂಡು ಸವಿಯಲು ಭಾರತವನ್ನು ಸುತ್ತಾಡಿ ಬರಬೇಕು. ಈಗ ನೋಡಿ, ನಾರ್ತ್ ಈಸ್ಟ್ ಅಂತ ಬರ್ತಾವಲ್ಲ, ಈ ನಾರ್ತ್ ಈಸ್ಟಲ್ಲಿ ಜನರು ಈ ಕಡೆ ಚೀನಾ ಪ್ರಭಾವದಿಂದಾಗಿ ಚೀನಾ ಥರ ಜನರನ್ನು ನಾವಲ್ಲಿ ಕಾಣ್ತೀವಿ. ಅದೇ ದಕ್ಷಿಣ ಭಾರತದಲ್ಲಿ, ಈ ದಕ್ಷಿಣ ಭಾರತದಲ್ಲಿ ಅಂತ ಬಂದಾಗ ಇಲ್ಲಿ ಜನರು ಕಪ್ಪಾಗಿರ್ತಾರೆ. ಅಂದರೆ ಇದು ಸಮುದ್ರಕ್ಕೆ ಹತ್ತಿರ ಆಗುತ್ತಲ್ಲ, ಕರಾವಳಿ ಪ್ರದೇಶ ಬರುತ್ತೆ, ಇಲ್ಲಿ ಜನರು ಸ್ವಲ್ಪ ಕಪ್ಪಾಗಿ ಕಾಣ್ತಾರೆ. ಅದೇ ನಾರ್ತ್ ಈಸ್ಟಲ್ಲಿ, ನಾರ್ತಲ್ಲಿ ಅಂತ ಬಂದಾಗ ಜನರು ವೈಟ್ ಆಗಿರ್ತಾರೆ. ಹಾಗಾಗಿ ಭಾರತದಲ್ಲಿ ವೈವಿಧ್ಯಮಯ ಜನರನ್ನು ನಾವು ಕಾಣ್ತೀವಿ. ಅವರ ಆಚಾರ ವಿಚಾರಗಳಾಗಿರ್ಬೋದು ಎಲ್ಲನೂ ಸಹ ಡಿಫ್ರೆಂಟ್ ಆಗಿರ್ತವೆ. ದಕ್ಷಿಣದಲ್ಲಿ ಎಷ್ಟು ಜನ ಇದ್ದಾರಲ್ಲ, ಒಂದು ರಾಜ್ಯದಲ್ಲಿರ್ತಕ್ಕಂಥ ಜನರು ಇನ್ನೊಂದು ರಾಜ್ಯದಲ್ಲಿ ಅದೇ ಕಲ್ಚರ್ನ ಫಾಲೋ ಮಾಡೋದಿಲ್ಲ, ಬೇರೆ ಬೇರೆ ಕಲ್ಚರ್ನ ಫಾಲೋ ಮಾಡ್ತಿರ್ತಾರೆ. ಆಯಾ ಸ್ಟೇಟ್ಗಳಲ್ಲಿ ಬೇರೆ ಬೇರೆ ಕಲ್ಚರ್ ಇರುತ್ತೆ. ಇಲ್ಲಿ ನಮ್ಮ ಕಡೆ ದಸರಾ ಹಬ್ಬ ಅಷ್ಟೇ ನಾರ್ಮಲಾಗಿ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗೋದು, ಈ ಥರ ದೇವರನ್ನ ಪೂಜೆ ಮಾಡೋದು ಈ ಥರ ಮಾಡ್ತಾರಲ್ಲ. ಅದೇ ನಾರ್ತ್ ಈಸ್ಟ್ ಕಡೆ, ನಾರ್ತ್ ಕಡೆ ಅಂತ ಬಂದಾಗ ಅದನ್ನು ಒಂದು ದೊಡ್ಡ ಜಾತ್ರೆ ಥರ ಮಾಡ್ತಾರೆ ದಸರಾ ಹಬ್ಬ. ಹೀಗೆ ಒಂದೊಂದಾಗಿ ತುಂಬಾ ಕಲ್ಚರ್ ಡಿಫ್ರೆಂಟ್ ಆಗಿದ್ದಾವೆ. ಹಾಗಾಗಿ ಜೀವ ವೈವಿಧ್ಯತೆ ಕೂಡ ನಾವು ಇಲ್ಲಿ ಕಾಣ್ತೀವಿ. ನೆಕ್ಸ್ಟು ಬಹುತ್ವದಲ್ಲಿ ಏಕತೆ.
ಬಹುತ್ವದಲ್ಲಿ ಏಕತೆ ಅಂತಂದರೆ ವಿವಿಧ ಭಾಷೆ, ಸಂಸ್ಕೃತಿ, ಧರ್ಮಗಳಲ್ಲಿ ನಂಬಿಕೆ ಇಟ್ಟಿರುವ ಜನ ಸಮುದಾಯದ ಜೀವನ ವಿಧಾನವನ್ನು ಬಹು ಸಂಸ್ಕೃತಿ ಅಥವಾ ಬಹುತ್ವ ಎನ್ನಲಾಗುತ್ತದೆ. ಅಂದರೆ ಒಂದೇ ಭಾಷೆ, ಸಂಸ್ಕೃತಿ, ಧರ್ಮಗಳನ್ನು ನಂಬಲಾರ್ದೆ ಎಲ್ಲ ಭಾಷೆ, ವಿವಿಧ ಭಾಷೆ, ಸಂಸ್ಕೃತಿ, ಧರ್ಮಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಜನರ ಜನ ಸಮುದಾಯದ ಜೀವನ ಹೇಗಿರುತ್ತೆ ಅಂದ್ರೆ ಬಹು ಸಂಸ್ಕೃತಿ ಅಥವಾ ಬಹುತ್ವ ಅಂತ ಕರೆಯತಕ್ಕಂಥ ಈ ಸಂಸ್ಕೃತಿಯನ್ನು ನಾವು ಕಾಣ್ತೀವಿ. ಭಾರತವು ವೈವಿಧ್ಯಮಯ ರಾಷ್ಟ್ರವಾಗಿದ್ದು 2023ರ ಏಪ್ರಿಲ್ 21ರಂದು ಪ್ರಕಟಗೊಂಡ ಯುನೈಟೆಡ್ ನೇಷನ್ಸ್ ಪಾಪ್ಯುಲೇಷನ್ ಫಂಡ್ ಅಂದರೆ ವಿಶ್ವಸಂಸ್ಥೆ ಜನಸಂಖ್ಯಾ ನಿಧಿ ವರದಿಯ ಪ್ರಕಾರ 2023ರ ಮಧ್ಯಭಾಗದ ವೇಳೆಗೆ ಭಾರತವು ಜನಸಂಖ್ಯೆಯಲ್ಲಿ ಚೀನಾವನ್ನು ಹಿಂದಿಕ್ಕಿ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶವಾಗಿದೆ. ನೋಡ್ರಿ, ನಮ್ಮಲ್ಲಿ ಇನ್ನೂ ಈ ಜನಗಣತಿ ಮಾಡಿಲ್ಲ, ಹಾಗಾಗಿ ಎಷ್ಟು ಜನ ಅಂತ ಪರ್ಟಿಕ್ಯುಲರ್ ಆಗಿ ನಮಗೆ ಗೊತ್ತಾಗಿಲ್ಲ. ಬಟ್ ಈ ವಿಶ್ವಸಂಸ್ಥೆ ಹೊರಡಿಸಿರ್ತಕ್ಕಂಥ ವರದಿನಲ್ಲಿ ನಾವು ಚೀನಾ 2023 ಏಪ್ರಿಲ್ 21ರಂದ ವಿಶ್ವಸಂಸ್ಥೆ ಒಂದು ವರದಿಯನ್ನು ಬಿಡುಗಡೆ ಮಾಡಿದೆ. ಯುನೈಟೆಡ್ ನೇಷನ್ಸ್ ಪಾಪ್ಯುಲೇಷನ್ ಫಂಡ್ ಇದು ಒಂದು ವರದಿಯನ್ನು ಬಿಡುಗಡೆ ಮಾಡಿದೆ. ಆ ವರದಿಯಲ್ಲಿ ಭಾರತ ಏನಾಗಿದೆ, ಚೀನಾವನ್ನು ಹಿಂದಿಕ್ಕಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ದೇಶವಾಗಿದೆ. ಈ ಹಿಂದೆ ಚೀನಾ ಫಸ್ಟ್ ಪ್ಲೇಸಲ್ಲಿತ್ತು. ಚೀನಾ ಫಸ್ಟ್ ಪ್ಲೇಸಲ್ಲಿದ್ದರೆ ನಾವು ಸೆಕೆಂಡ್ ಪ್ಲೇಸಲ್ಲಿದ್ದೀವಿ. ಬಟ್ ಇವಾಗ ಚೀನಾ ಸೆಕೆಂಡ್ ಪ್ಲೇಸಲ್ಲಿ ಬಂದಿದೆ. ಚೀನಾ ಸೆಕೆಂಡ್ ಪ್ಲೇಸಲ್ಲಿ ಬಂದರೆ ನಾವು ಫಸ್ಟ್ ಪ್ಲೇಸಲ್ಲಿ ಬಂದಿದ್ದೀವಿ. ಹಾಗಾಗಿ ಚೀನಾವನ್ನು ಹಿಂದಿಕ್ಕಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೇಶ ಭಾರತವಾಗಿದೆ. ಹಾಗೆ ಇನ್ನೊಂದು ಏನಂದರೆ, ಭಾರತದಲ್ಲಿ ಅತಿ ಹೆಚ್ಚು ವಿಶ್ವದಲ್ಲೇ ಅತಿ ಹೆಚ್ಚು ಯುವ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೇಶ ನಮ್ಮ ಭಾರತ ದೇಶವಾಗಿದೆ. ನೋಡ್ರಿ, ಈ ಹಿಂದೆ ಎಕ್ಸಾಮಲ್ಲಿ ಕೇಳಿದರು, ಅತಿ ಹೆಚ್ಚು ಯುವಕರನ್ನು ಹೊಂದಿರತಕ್ಕಂಥ ದೇಶ ಯಾವುದು, ವಿಶ್ವದಲ್ಲಿ ಅತಿ ಹೆಚ್ಚು ಯುವಕರನ್ನು ಹೊಂದಿರತಕ್ಕಂಥ ದೇಶ ಯಾವುದು ಅಂತ ಕೇಳಿದರು. ಅದು ನಮ್ಮ ಭಾರತ ದೇಶ ನೋಡ್ರಿ. ನೆಕ್ಸ್ಟು, ಪ್ರತಿಯೊಬ್ಬ ಪ್ರಜೆಯು ತನಗಿಷ್ಟ ಬಂದ ಧರ್ಮವನ್ನು ಅನುಸರಿಸುವುದು ನಮ್ಮ ಭಾರತದಲ್ಲಿ ನಾವು ಕಾಣ್ತೀವಿ. ಪ್ರಾದೇಶಿಕ ಭಾಷೆಗಳಲ್ಲೇ ಮಾತನಾಡಿ ಸಾಮಾಜಿಕ ಜೀವನದಲ್ಲಿ ಬೆರೆಯಬಹುದಾಗಿದೆ. ಹಾಗಾಗಿ ಭಾರತದಲ್ಲಿ ಈ ಹಲವು ಭಿನ್ನತೆಗಳಿಂದ ವಾಸಿಸುವ ಜನರು ಐಕ್ಯತೆಯಿಂದಿರುವುದರಿಂದ ಬಹುತ್ವದಲ್ಲೂ ಏಕತೆಯನ್ನು ಕಾಣಬಹುದು. ಬಹುತ್ವದಲ್ಲೂ ಏಕತೆಯನ್ನು ನಾವು ಹೇಗೆ ಕಾಣ್ತೀವಿ ಅಂತಂದರೆ, ವಿವಿಧ ಧರ್ಮ, ಜಾತಿ, ಜನಾಂಗದವರೆಲ್ಲರೂ ಒಟ್ಟಾಗಿರ್ತಾರೆ. ಆಮೇಲೆ ಆ ಭಾಷೆಗಳಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಜನರು ಮಾತಾಡಿ ಒಂದಾಗೋ ಥರ. ಈಗ ನಮ್ಮದು ಕನ್ನಡ ಭಾಷೆ ಇದೆ, ಬೇರೆ ಯಾರೋ ಬಂದು ನಮ್ಮ ಕನ್ನಡ ಭಾಷೆಯಲ್ಲಿ ಮಾತಾಡಿದಾಗ ನಮಗೇನಾಗುತ್ತೆ, ಖುಷಿ ಆಗುತ್ತೆ. ಏ ಇವರು ನಮ್ಮಲ್ಲಿ ಒಬ್ಬರು ಅನ್ನೋ ಭಾವನೆ ನಮ್ಮಲ್ಲಿ ಬರುತ್ತಲ್ಲ, ಅದಕ್ಕೆ ಬಹುತ್ವದಲ್ಲೂ ಏಕತೆ ಅಂತ ನಾವು ಕಾಣ್ತೀವಿ ನೋಡಿ.
ವಿವಿಧ ಭಾಷೆ, ಸಂಸ್ಕೃತಿ, ಧರ್ಮಗಳಲ್ಲಿ ನಂಬಿಕೆ ಇಟ್ಟಿರುವ ಬಹುಸಂಸ್ಕೃತಿಯ ಜನರು ಇಲ್ಲಿ ವಾಸವಾಗಿದ್ದಾರೆ. ವಿಭಿನ್ನ ಧರ್ಮಗಳುಳ್ಳ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಯು ತನಗಿಷ್ಟ ಬಂದ ಧರ್ಮವನ್ನು ಅನುಸರಿಸಬಹುದು. ಈ ಹಲವು ಭಿನ್ನತೆಗಳಿಂದ ಒಂದು ರಾಷ್ಟ್ರದಲ್ಲಿ ವಾಸಿಸುವ ಜನರು ಐಕ್ಯತೆಯಿಂದಿರುವುದರಿಂದ ಬಹುತ್ವದಲ್ಲೂ ಏಕತೆಯನ್ನು ಕಾಣಬಹುದಾಗಿದೆ. ಬಹುತ್ವವನ್ನು ನಮ್ಮ ಸಂವಿಧಾನವು ಮನ್ನಿಸಿದೆ. ನಮ್ಮ ಸಂವಿಧಾನದಲ್ಲಿ ಮನ್ನಣೆಯಾಗಿದೆ ಈ ಬಹುತ್ವವನ್ನು. ಬಹುತ್ವವು ಯಾವತ್ತೂ ಏಕತೆಯ ಮಾರಕವಲ್ಲ, ಪೂರಕವಾಗಿದೆ ಅನ್ನೋದು ಇದರ ಅರ್ಥ. ಅಂದರೆ ಮಾರಕವಲ್ಲ, ಅದರಿಂದ ಬಹುತ್ವದಿಂದ ನಮಗೇನು ಥ್ರೆಟ್ ಇಲ್ಲ, ಬಟ್ ಅದರಿಂದ ನಮಗೆ ಉಪಯೋಗ ಇದೆ ಅನ್ನೋದು ಅರ್ಥ. ಪೂರಕವಾಗಿದೆ, ಅದೇನು ಥ್ರೆಟ್ ಇಲ್ಲ ಅಂತ ಅರ್ಥ. ಓಕೆ, ನೆಕ್ಸ್ಟ್ ನೋಡೋಣ. ಭಾರತದಲ್ಲಿ ಏಕತೆಯನ್ನು ಪ್ರೋತ್ಸಾಹಿಸುವ ಕೆಲವೊಂದಿಷ್ಟು ಅಂಶಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ನೋಡೋಣ. ಜಾತ್ಯತೀತತೆ. ಭಾರತ ಒಂದು ಜಾತ್ಯತೀತ ರಾಷ್ಟ್ರವಾಗಿದ್ದು ಸರ್ವಧರ್ಮ ಸಮನ್ವಯತೆಯನ್ನು ಹೊಂದಿದೆ. ಇಲ್ಲಿ ಎಲ್ಲ ಧರ್ಮಗಳಿಗೂ ಸಮಾನ ಅವಕಾಶ ಇರುವುದರಿಂದ ಇದು ರಾಷ್ಟ್ರದ ಐಕ್ಯತೆಯನ್ನು ಪ್ರೋತ್ಸಾಹಿಸುತ್ತದೆ. ನಮ್ಮ ದೇಶದಲ್ಲಿ ಯಾವುದೇ ಒಂದು ಜಾತಿಯವರಿರಬೇಕು ಅಥವಾ ಯಾವುದೇ ಒಂದು ಜಾತಿಗೆ ಮನ್ನಣೆಯನ್ನು ಕೊಟ್ಟಿಲ್ಲ. ಒಂದು ಜಾತಿ ಆಗಿರ್ಬೋದು, ಒಂದು ಧರ್ಮ ಆಗಿರ್ಬೋದು, ಮನ್ನಣೆ ಕೊಟ್ಟಿಲ್ಲ ಒಂದೇ ಜಾತಿಗೆ ಒಂದೇ ಧರ್ಮಕ್ಕೆ. ಹಲವಾರು ಜಾತಿಯವರು ಈ ರಾಷ್ಟ್ರದಲ್ಲಿ ವಾಸ ಮಾಡ್ಬೋದು. ಆಮೇಲೆ ಸರ್ವಧರ್ಮ ಸಮನ್ವಯತೆಯನ್ನು ಇಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ಇದೇನಾಗಿದೆ, ಇದು ರಾಷ್ಟ್ರದ ಐಕ್ಯತೆಯನ್ನು ಪ್ರೋತ್ಸಾಹಿಸುತ್ತದೆ. ಈಗ ಯಾವುದೇ ಒಂದು ಧರ್ಮಕ್ಕೆ ನಾವು ಮನ್ನಣೆ, ಸರ್ಕಾರ ಮನ್ನಣೆಯನ್ನು ಕೊಟ್ಟಿದ್ರೆ ಉಳಿದ ಧರ್ಮಗಳೇನು ಮಾಡ್ತವೆ, ಸರ್ಕಾರದ ವಿರುದ್ಧವಾಗಿ ಆಕ್ರೋಶ ವ್ಯಕ್ತಪಡಿಸ್ತವೆ. ಹಾಗಾಗಿ ಎಲ್ಲ ಧರ್ಮದವರಿಗೂ ಸಮನ್ವಯವಾಗಿ ಕಾಣೋದ್ರಿಂದ ಈ ನಮ್ಮ ರಾಷ್ಟ್ರದಲ್ಲಿ ಈ ಐಕ್ಯತೆಯನ್ನು ನಾವು ಕಾಣಬಹುದು. ಪ್ರಜಾಪ್ರಭುತ್ವವನ್ನು ನೋಡೋಣ. ಈ ಭಾರತದ ಏಕತೆಯನ್ನು ಪ್ರೋತ್ಸಾಹಿಸುವ ಅಂಶಗಳಲ್ಲಿ ಪ್ರಜಾಪ್ರಭುತ್ವವು ಕೂಡ ಒಂದಾಗಿದೆ. ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದೆ. ಇಲ್ಲಿ ಜಾತಿ, ಧರ್ಮ, ಪಂಥಗಳ ಆಧಾರದಲ್ಲಿ ಭೇದ ಭಾವ ಮಾಡಬಾರದು ಮತ್ತು ಹೆಣ್ಣು ಗಂಡೆಂಬ ಭೇದವಿಲ್ಲದೆ ಎಲ್ಲರಿಗೂ ಮತದಾನದ ಹಕ್ಕಿರಬೇಕು ಎಂಬ ತತ್ವವನ್ನು ಸಂವಿಧಾನ ಅಂಗೀಕರಿಸಿದೆ. ಈ ಅಂಶ ದೇಶದ ಐಕ್ಯತೆಗೆ ಪೂರಕವಾಗಿದೆ. ಅಂದರೆ ಯಾವುದೇ ಜಾತಿ ಧರ್ಮ, ಕೆಲವೊಂದಿಷ್ಟು ಜಾತಿ ಧರ್ಮಗಳಿಗೆ ಮತದಾನ ಮಾಡೋದಕ್ಕೆ ಹಕ್ಕು ಕೊಟ್ಟು ಇನ್ನು ಕೆಲವೊಂದಿಷ್ಟು ಕೀಳು ಧರ್ಮ ಕೀಳು ಜಾತಿಗಳಿಗೆ ಅವಕಾಶ ಇಲ್ಲ ಅನ್ನೋದಾಗಿದ್ದರೆ ಈ ದೇಶ ಮುಂದೆ ಬರೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಎಲ್ಲರಿಗೂ ಗಂಡು ಹೆಣ್ಣು ಎನ್ನೋ ಭೇದ ಭಾವ ಮಾಡಲಾರ್ದೇ ಎಲ್ಲರಿಗೂ ಸಹ ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿರೋದ್ರಿಂದ ನಮ್ಮ ದೇಶ ಇಷ್ಟು ಬಲಿಷ್ಠವಾಗಿರೋದಕ್ಕೆ ಕಾರಣವಾಗಿದೆ ನೋಡಿ.
ಓಕೆ, ನೆಕ್ಸ್ಟು ರಾಷ್ಟ್ರೀಯ ಹಬ್ಬಗಳು. ರಾಷ್ಟ್ರೀಯ ಹಬ್ಬಗಳು ಹೇಗೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಕಾಪಾಡ್ತವೆ ಅಂತಂದರೆ, ನಮ್ಮ ರಾಷ್ಟ್ರೀಯ ಹಬ್ಬಗಳನ್ನು ಭಾರತೀಯರಾದ ನಾವೆಲ್ಲ ಒಟ್ಟಾಗಿ ಆಚರಿಸುವುದರಿಂದ ಇದು ರಾಷ್ಟ್ರೀಯ ಏಕತೆಯ ವೃದ್ಧಿಗೆ ಸಹಕಾರಿಯಾಗಿದೆ. ರಾಷ್ಟ್ರೀಯ ಹಬ್ಬಗಳನ್ನು ದೇಶದ ಎಲ್ಲ ಜನರು ಒಗ್ಗಟ್ಟಾಗಿ ಆಚರಣೆ ಮಾಡೋದ್ರಿಂದ ನಮ್ಮ ದೇಶದ ಒಗ್ಗಟ್ಟನ್ನು ಹೆಚ್ಚಿಸಿದಂಗೆ ಆಗುತ್ತೆ ನೋಡಿ. ನಮ್ಮ ರಾಷ್ಟ್ರೀಯ ಲಾಂಛನಗಳು, ಒಂದು ನಿಮಿಷ. ರಾಷ್ಟ್ರೀಯ ಹಬ್ಬಗಳು ಅಂದರೆ ಯಾವ್ಯಾವು ಅಂತ ನಿಮಗೆ ಗೊತ್ತಿರಬೇಕು. ರಾಷ್ಟ್ರೀಯ ಹಬ್ಬಗಳಂತಂದರೆ ಗಣರಾಜ್ಯ ದಿನಾಚರಣೆ ಆಚರಣೆ ಮಾಡ್ತೀವಲ್ಲ, ಗಣರಾಜ್ಯ ದಿನಾಚರಣೆ ಆಗಿರಬಹುದು, ಗಾಂಧಿ ಜಯಂತಿ ಆಗಿರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತೀವಲ್ಲ ಅದು, ಇವೆಲ್ಲವೂ ಏನಾಗುತ್ತೆ ರಾಷ್ಟ್ರೀಯ ಹಬ್ಬಗಳು ಅಂತ ಕರೀತಾರೆ. ಇವುಗಳನ್ನು ಆಚರಣೆ ಮಾಡೋದ್ರ ದೇಶದ ಜನರೆಲ್ಲರೂ ಒಗ್ಗಟ್ಟಾಗಿ ಆಚರಣೆ ಮಾಡೋದ್ರಿಂದ ಇದು ರಾಷ್ಟ್ರೀಯ ಏಕತೆಯನ್ನು ವೃದ್ಧಿಸುತ್ತದೆ ನೋಡ್ರಿ. ನೆಕ್ಸ್ಟು ನಮ್ಮ ರಾಷ್ಟ್ರೀಯ ಲಾಂಛನಗಳನ್ನು ನೋಡೋಣ. ನಮ್ಮ ರಾಷ್ಟ್ರೀಯ ಚಿಹ್ನೆಗಳಾದ ರಾಷ್ಟ್ರ ಲಾಂಛನ, ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ರಾಷ್ಟ್ರೀಯ ಹೂವು, ಆಮೇಲೆ ರಾಷ್ಟ್ರ ಪಕ್ಷಿ ಮತ್ತು ಪ್ರಾಣಿ ಮುಂತಾದವು ಸಹ ನಾವೆಲ್ಲ ಒಂದು ಎಂದು ಗುರುತಿಸಿಕೊಳ್ಳಲು ಸಹಾಯಕವಾಗುತ್ತದೆ. ನೆಕ್ಸ್ಟು ಪರಸ್ಪರ ಅನ್ಯೋನ್ಯತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಾಮಾನ್ಯ ಧ್ಯೇಯೋದ್ದೇಶಗಳ ಮೂಲಕ ಕಾರ್ಯಸಾಧನೆ ಮಾಡುತ್ತವೆ. ರಾಷ್ಟ್ರದ ಪ್ರತಿಯೊಂದು ಭಾಗವು ಇನ್ನೊಂದು ಭಾಗದ ಮೇಲೆ ಅವಲಂಬಿತವಾಗದೆ ಈ ಅಂಶವು ಕೂಡ ನಾವೆಲ್ಲ ಒಂದೇ ರಾಷ್ಟ್ರದವರು ಎಂಬುದನ್ನು ಸೂಚಿಸುತ್ತದೆ. ಅಂದರೆ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಾಮಾನ್ಯ ಉದ್ದೇಶಗಳನ್ನು ಇಟ್ಕೊಳ್ಳೋದ್ರ ಮೂಲಕ ತಮ್ಮ ಕಾರ್ಯವನ್ನು ನಡೆಸ್ತಾ ಇರ್ತವೆ, ತಾವು ಆಡಳಿತವನ್ನು ನಡೆಸ್ತಾ ಇರ್ತವೆ. ರಾಷ್ಟ್ರದ ಪ್ರತಿಯೊಂದು ಭಾಗವು ಇನ್ನೊಂದು ಭಾಗದ ಮೇಲೆ ಅವಲಂಬಿತವಾಗದೆ ಸ್ವತಂತ್ರವಾಗಿ ಆಡಳಿತ ನಡೆಸೋದು, ಈ ಅಂಶಗಳನ್ನು ಕೂಡ ನಾವೆಲ್ಲರೂ ಒಂದೇ ರಾಷ್ಟ್ರದವರು ಎಂಬುದನ್ನು ಸೂಚಿಸುತ್ತದೆ. ಇವಲ್ಲದೆ ಇತರೆ ಅಂಶಗಳಾದ ನೈಸರ್ಗಿಕ ಅಂಶಗಳು, ಸಂಪರ್ಕ ಜಾಲ, ಸಮೂಹ ಮಾಧ್ಯಮಗಳು, ಆಮೇಲೆ ವಿವಿಧ ಸಂಸ್ಕೃತಿ, ಪ್ರಾಂತೀಯತೆ, ಮತ, ಭಾಷೆ ಮುಂತಾದವುಗಳಿದ್ದರೂ ಇಡೀ ರಾಷ್ಟ್ರದ ಜನತೆ ಒಂದೇ ಎಂಬ ಐಕ್ಯತೆ ಕಾಣಬಹುದಾಗಿದೆ. ಇಷ್ಟೆಲ್ಲ ವಿವಿಧತೆ ನಾವು ಕಂಡರೂ ಸಹ ಎಲ್ಲರೂ ಒಂದೇ ಅನ್ನೋ ಐಕ್ಯತೆಯನ್ನು ಮೂಡಿಸುತ್ತಲ್ಲ ಭಾರತದಲ್ಲಿ, ಅದು ಇಂಪಾರ್ಟೆಂಟ್ ಆಗಿದೆ ನೋಡ್ರಿ. ರಾಷ್ಟ್ರೀಯ ಭಾವೈಕ್ಯತೆ ಮತ್ತು ಏಕತೆಗೆ ತೊಡಕುಂಟು ಮಾಡುವ ಅಂಶಗಳು ಯಾವುವು ನೋಡೋಣ. ಜಾತೀಯತೆ, ಅಲ್ಲಿ ಜಾತೀಯತೆ ಹೇಗೆ ಪೂರಕವಾಗಿದೆಯೋ ಇಲ್ಲಿ ಅದರ ನೆಗೆಟಿವ್ ಪಾಯಿಂಟನ್ನು ನೋಡೋಣ. ಜಾತೀಯತೆ ಎಂದರೆ ಬೇರೆ ಜಾತಿಯ ವಿರುದ್ಧವಾಗಿ ತಮ್ಮ ಜಾತಿಯನ್ನು ಎತ್ತಿಕಟ್ಟುವುದು, ಆಮೇಲೆ ತಮ್ಮ ಜಾತಿಯೇ ಶ್ರೇಷ್ಠ, ಉಳಿದವು ಕನಿಷ್ಠವೆಂಬ ಮೇಲಿರಿಮೆಯೇ ಜಾತೀಯತೆಯಾಗಿದೆ. ಜಾತೀಯತೆಯು ಏಕತೆಗೆ ಮಾರಕವಾಗಿದೆ. ಇದೊಂದು ಜಾತೀಯತೆ ಎಲ್ಲ ಕ್ಷೇತ್ರಗಳನ್ನು ಆವರಿಸಿದೆ. ಅಂದರೆ ಯಾವುದೇ ಒಂದು ಜಾತಿಯವರು ಇನ್ನೊಂದು ಜಾತಿಯ ವಿರುದ್ಧ ಕೆಲವೊಂದಿಷ್ಟು ದ್ವೇಷ ಅಸೂಯೆಗಳನ್ನು ಹೊಂದಿರ್ತಾರಲ್ಲ, ಅವರು ತಮ್ಮ ಜಾತಿಯ ಶ್ರೇಷ್ಠತೆಯನ್ನು ಉಳಿದವು ಕನಿಷ್ಠ ಎಂಬ ಮೇಲಿರಿಮೆಯನ್ನು ಹೊಂದಿರ್ತಾರಲ್ಲ, ಅಂಥವರು ಬೇರೆ ಜಾತಿಯ ವಿರುದ್ಧ ಅಂದರೆ ಜಗಳ ಮಾಡೋದು. ಇದರಿಂದ ಕೋಮು ಗಲಭೆ ಉಂಟಾಗ್ತದೆ ಈ ಭಾರತದಲ್ಲಿ. ಭಾರತದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರೀಯ ಭಾವೈಕ್ಯತೆ ಹೊಂದಿರತಕ್ಕಂಥ ದೇಶಗಳಲ್ಲಿ ಈ ರೀತಿಯಾದ ಪಾಯಿಂಟ್ ಏನಾಗುತ್ತೆ, ಕೋಮು ಗಲಭೆಗೆ ಕಾರಣವಾಗುತ್ತೆ. ಈ ರೀತಿಯಾದ ಕೋಮು ಗಲಭೆಗಳಾದರೆ ಅಲ್ಲಿ ದೇಶದ ಏಕತೆಯನ್ನು ಕಾಣೋದಕ್ಕೆ ಸಾಧ್ಯ ಆಗೋದಿಲ್ಲ. ಜಾತೀಯತೆಯು ಏಕತೆಗೆ ಮಾರಕವಾಗುತ್ತೆ. ಇಂದು ಜಾತೀಯತೆ ಎಲ್ಲ ಕ್ಷೇತ್ರಗಳನ್ನು ಆವರಿಸಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಜಾತಿ ನಾವು ಕಾಣ್ತೀವಿ ನೋಡಿ. ನಿಮ್ಮ ಕ್ಯಾಸ್ಟ್ ಏನು, ಈಗ ನಾವು ಏನಾದರೂ ಒಂದು ಅಪ್ಲಿಕೇಶನ್ ಹಾಕ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ, ಅಲ್ಲಿ ಕೇಳುತ್ತೆ ನಿಮ್ಮದು ಯಾವ ಕ್ಯಾಸ್ಟು. ಆಮೇಲೆ ಬೇರೆ ಯಾವುದೋ ಒಂದು ಪ್ರದೇಶಕ್ಕೆ ಹೋಗಿರ್ತೀವಿ ಅಂತ ಅಲ್ಲೂ ಸಹ ಕ್ಯಾಸ್ಟ್ ಬಗ್ಗೆ ಮೆನ್ಷನ್ ಇದ್ದೇ ಇರುತ್ತೆ. ಅಂದರೆ ಇಂಡೈರೆಕ್ಟಾಗಿ, ಡೈರೆಕ್ಟಾಗಿ ಇಲ್ಲ ಅಂದ್ರೂ ಇಂಡೈರೆಕ್ಟಾಗಿ ಕಾಸ್ಟ್ ಬಗ್ಗೆ ಗೊತ್ತು ಮಾಡ್ಕೊತಾರೆ. ಹಾಗಾಗಿ ಜಾತೀಯತೆ ಎಲ್ಲ ಕ್ಷೇತ್ರಗಳನ್ನು ಸಹ ಆವರಿಸಿದೆ. ಇದರಿಂದಾಗಿ ಸಂಕುಚಿತ ಭಾವನೆ ಬೆಳೆಯುತ್ತಿದೆ. ಹಾಗಾಗಿ ಜಾತೀಯತೆ ದೇಶದ ಐಕ್ಯತೆಗೆ ಮಾರಕವಾಗಿದೆ ನೋಡ್ರಿ. ನೆಕ್ಸ್ಟು ಮತೀಯವಾದವನ್ನು ನೋಡೋಣ. ಧರ್ಮದ ಶ್ರೇಷ್ಠತೆಯ ಕಾರಣಕ್ಕೆ ಸಂಘರ್ಷಕ್ಕೆ ಇಳಿಯುವುದು ಅಥವಾ ಹಿಂಸಾಚಾರದಲ್ಲಿ ತೊಡಗುವುದನ್ನು ಮತೀಯವಾದ ಅಥವಾ ಕೋಮುವಾದ ಅಂತ ಕರಿತೀವಿ. ಅಂದರೆ ಧರ್ಮದ ಶ್ರೇಷ್ಠತೆ ಕಾರಣಕ್ಕೆ, ಅಂದರೆ ನಮ್ಮ ಧರ್ಮ ಶ್ರೇಷ್ಠ, ನಿಮ್ಮ ಧರ್ಮ ಕೀಳು, ನಿಮ್ಮ ಧರ್ಮ ಕನಿಷ್ಠವಾಗಿದೆ ಅಂತೇಳಿ ಹೇಳ್ಕೊಂಡು ಸಂಘರ್ಷ ಮಾಡ್ತಾರಲ್ಲ, ಸಂಘರ್ಷ ಅಂದ್ರೇನು ಜಗಳ ಮಾಡ್ತಾರಲ್ಲ, ಇಲ್ಲ ಅಥವಾ ಹಿಂಸಾಚಾರ ಅಂದರೆ ಹಿಂಸೆಗೆ ಮಾಡ್ತಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ಬ್ರಾಹ್ಮಣ ಜನರು ಇನ್ನೂ ಕೆಲವೊಂದಿಷ್ಟು ಭಾಗಗಳಲ್ಲಿ ಈ ಏನು ಒಕ್ಕಲಿಗರಾಗಿರ್ಬಹುದು. ನಾನಿಲ್ಲಿ ಒಂದೇ ಧರ್ಮ ಅಥವಾ ಒಂದೇ ಜಾತಿನ ಮೆನ್ಷನ್ ಇಟ್ಕೊಂಡು ಹೇಳ್ತಾ ಇಲ್ಲ, ಬಟ್ ನ್ಯೂಸಲ್ಲಿ ಇರೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಇದರಿಂದ ಯಾರೂ ಇದು ಮಾಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಅಂದರೆ ಕೆಲವೊಂದಿಷ್ಟು ನಾವು ಪೇಪರ್ಗಳಲ್ಲಿ ನೋಡ್ತೀವಲ್ಲ, ಇನ್ನೂ SC ST ಜನಾಂಗದವರು ಇಲ್ಲಿ ಈ ಬಾವಿಯಿಂದ ನೀರು ಕುಡಿದ್ರು ಅಥವಾ ಈ ನಳದಿಂದ ನೀರು ಕುಡಿದ್ರು ಅಂತೇಳಿ ಅವರನ್ನು ಬೆತ್ತಲೆ ಮಾಡಿ ಹೊಡೆಯೋದಾಗಿರ್ಬೋದು, ಇಲ್ಲ ಅವರಿಗೆ ಅಲ್ಲಿ ಆ ಊರಿಂದ ಬಹಿಷ್ಕಾರ ಮಾಡೋದಾಗಿರ್ಬೋದು. ಈಗ ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂತ ಅಂದ್ಕೊಂಡು ಅವರನ್ನು ಆ ಊರಿಂದ ಬಹಿಷ್ಕಾರ ಮಾಡೋದು, ಅವ್ರ ಮನೆಗಳಿಗೆ ಬೆಂಕಿ ಹಾಕೋದು, ಈ ಥರ ಎಲ್ಲ ಮಾಡ್ತಾರಲ್ಲ, ಅದು ತಪ್ಪಾಗುತ್ತೆ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಮತೀಯವಾದ ಉಂಟಾಗುತ್ತೆ, ಆಮೇಲೆ ಕೋಮುವಾದ ಉಂಟಾಗುತ್ತೆ. ಈ ರೀತಿಯಾದ ಆದರೆ ಅಲ್ಲಿ ಪ್ರದೇಶದಲ್ಲಿ ಅಶಾಂತಿ ಉಂಟಾಗುತ್ತೆ. ಇದೇನಾಗುತ್ತೆ, ದೇಶದ ಅಶಾಂತಿಗೆ ಕಾರಣವಾಗುತ್ತೆ. ಕೋಮುವಾದವು ಶಾಂತಿಯನ್ನು ಕದಡುತ್ತದೆ. ಇದರಿಂದ ಜೀವ ಮತ್ತು ಆಸ್ತಿ ಪಾಸ್ತಿಗಳ ನಾಶ ಕೂಡ ಸಂಭವಿಸುತ್ತದೆ. ಅಷ್ಟೇ ಅಲ್ಲ, ಇದು ಜನರ ನಡುವಿನ ಸ್ನೇಹ ಸೌಹಾರ್ದತೆಯನ್ನು ಕೂಡ ಹಾಳು ಮಾಡುತ್ತೆ. ಜನರು ಒಂದಿಷ್ಟು ಅಣ್ತಂಬ್ರು ಅನ್ನೋ ಥರ ಇರ್ತಾರೆ. ಇಂತಹ ಏನು ಜಗಳಗಳಾಗೋದ್ರಿಂದ ಅಲ್ಲೇನಾಗುತ್ತೆ, ಅವ್ರವ್ರ ಮಧ್ಯೆನೇ ದ್ವೇಷ ಅಸೂಯೆ ಉಂಟಾಗ್ಬಿಡುತ್ತೆ. ಈ ಸ್ನೇಹ ಸೌಹಾರ್ದತೆ ಕೂಡ ಹಾಳಾಗ್ಬಿಡುತ್ತೆ. ಕೋಮುವಾದವು ನಾನಾ ಮತ ಧರ್ಮದ ಜನರಲ್ಲಿ ಹೊಂದಾಣಿಕೆ ಇಲ್ಲದಂತೆ ಮಾಡಿ ದೇಶದ ಪ್ರಗತಿಗೆ ತೊಡಕಾಗಿ ಅಭಿವೃದ್ಧಿಗೆ ಕಂಟಕವಾಗುತ್ತೆ ನೋಡ್ರಿ. ನೆಕ್ಸ್ಟು ಪ್ರಾದೇಶಿಕವಾದವನ್ನು ನೋಡೋಣ. ಪ್ರಾದೇಶಿಕವಾದ ಹೇಗೆ ಮಾರಕವಾಗುತ್ತೆ ಅಂದರೆ, ರಾಷ್ಟ್ರೀಯ ಭಾವೈಕ್ಯತೆಗೆ ಮಾರಕವಾಗಬಹುದಾದ ಮತ್ತೊಂದು ಅಂಶವೆಂದರೆ ಅದು ಪ್ರಾದೇಶಿಕವಾದವಾಗಿದೆ. ತನ್ನ ಪ್ರದೇಶದ ಕುರಿತು ವ್ಯಕ್ತಿಗಿರುವ ಏಕಪಕ್ಷೀಯ ನಿಷ್ಠೆಯ ಭಾವನೆ ಸಂಕುಚಿತ ಪ್ರಾದೇಶಿಕವಾದವಾಗಿದೆ. ಸಂವಿಧಾನದ ಪ್ರಕಾರ ನಮ್ಮದು ವಿವಿಧ ರಾಜ್ಯಗಳುಳ್ಳ ಒಕ್ಕೂಟ ವ್ಯವಸ್ಥೆಯಾದದ್ದರಿಂದ ಪ್ರಾದೇಶಿಕ ಭಾಷೆ, ಸಂಸ್ಕೃತಿ, ಆಡಳಿತಗಳ ಅಸ್ತಿತ್ವವು ಇಲ್ಲಿ ಮುಖ್ಯವಾಗುತ್ತೆ. ಆದ್ದರಿಂದ ರಾಷ್ಟ್ರದ ಸಮಗ್ರತೆಗೆ ಧಕ್ಕೆ ತರುವ ಸಂಕುಚಿತ ಪ್ರಾದೇಶಿಕವಾದ ಆರೋಗ್ಯಕರವಲ್ಲ. ನಾವು ಮೊದಲು ಭಾರತೀಯರು, ಆ ನಂತರ ಒಂದು ರಾಜ್ಯದ ಅಥವಾ ದೇಶಕ್ಕೆ ಸೇರಿದವರು, ಸಾರಿ ಪ್ರದೇಶಕ್ಕೆ ಸೇರಿದವರು ಎಂಬುದನ್ನು ಅರಿಯಬೇಕು. ಪ್ರಾದೇಶಿಕವಾದವು ಪ್ರತ್ಯೇಕವಾದವಾಗಬಾರದು, ಆಗ ಅದು ರಾಷ್ಟ್ರೀಯ ಏಕತೆಗೆ ತೀವ್ರ ಧಕ್ಕೆ ಉಂಟು ಮಾಡುತ್ತದೆ. ಪ್ರಾದೇಶಿಕ ಅಸಮಾನತೆಯನ್ನು ನೀಗಿಸುವ ಅವಕಾಶಗಳನ್ನು ಸಂವಿಧಾನದಲ್ಲಿಯೇ ನೀಡಲಾಗಿದೆ. ನೋಡ್ರಿ, ಈಗ ಒಂದು ಪ್ರದೇಶಕ್ಕೆ ಸೇರಿರ್ತಕ್ಕಂಥ ಜನರೇನು ನಮ್ಮ ಪ್ರದೇಶನೇ ಚೆನ್ನಾಗಿದೆ, ಇಲ್ಲಿ ಸಂಸ್ಕೃತಿ ಅದು ಎಲ್ಲ ಚೆನ್ನಾಗೈತಿ, ನಮ್ಮ ಸಂಸ್ಕೃತಿನೇ ಮೇಲು, ಈ ಥರ ಏನಾದರೂ ಭಾವನೆ ಇಟ್ಕೊಂಡಿರ್ತಾರಲ್ಲ, ಅದೇನಾಗುತ್ತೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏಕಪಕ್ಷೀಯ ನಿಷ್ಠೆ. ಈ ಥರ ಏಕಪಕ್ಷೀಯ ನಿಷ್ಠೆ ಇರಬಾರ್ದು. ಎಲ್ಲ ಪ್ರದೇಶದ ಸಂಸ್ಕೃತಿಯನ್ನು ನಾವು ಗೌರವಿಸಬೇಕು. ಮೊದಲು ಏನಾಗಬೇಕು, ನಾವು ಮೊದಲು ಭಾರತೀಯರು, ಆಮೇಲೆ ಒಂದು ರಾಜ್ಯ ಅಥವಾ ಒಂದು ಪ್ರದೇಶಕ್ಕೆ ಸೇರಿದವರು ಅನ್ನೋ ಭಾವನೆ ನಮ್ಮಲ್ಲಿ ಮೊದಲು ಮೂಡಬೇಕು. ಅಂದಾಗ ಮಾತ್ರ ಪ್ರಾದೇಶಿಕವಾದವು ಈ ದೇಶದ ಭಾವೈಕ್ಯತೆಗೆ ಮಾರಕ ಆಗೋದಿಲ್ಲ. ಅದು ರಾಷ್ಟ್ರೀಯ ಏಕತೆಗೆ ತೀವ್ರ ಧಕ್ಕೆ ಉಂಟು ಮಾಡುತ್ತೆ. ಈ ರೀತಿಯಾದ ಭಾವನೆ ಇಟ್ಕೊಂಡ್ರೆ ರಾಷ್ಟ್ರೀಯ ಏಕತೆಗೆ ತೀವ್ರವಾದ ಧಕ್ಕೆ ಉಂಟು ಮಾಡಿ ಒಂದು ಪ್ರದೇಶದ ಜನರು ಇನ್ನೊಂದು ಪ್ರದೇಶದ ಮೇಲೆ ದ್ವೇಷ ಅಸೂಯೆ ಕಟ್ಕೊಂಡಂಗೆ ಆಗುತ್ತೆ. ಪ್ರಾದೇಶಿಕ ಅಸಮಾನತೆಯನ್ನು ನೀಗಿಸುವ ಅವಕಾಶಗಳನ್ನು ಸಂವಿಧಾನದಲ್ಲಿಯೇ ನೀಡಲಾಗಿದೆ ನೋಡ್ರಿ. ಈ ಪಾಯಿಂಟ್ ಇಂಪಾರ್ಟೆಂಟ್ ಆಗಿದೆ. ಪ್ರಾದೇಶಿಕ ಅಸಮಾನತೆಯನ್ನು ನೀಗಿಸುವ ಅವಕಾಶಗಳು ಸಂವಿಧಾನದಲ್ಲಿ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿಯೇ ನಾವು ಪ್ರಾದೇಶಿಕ ಅಸಮಾನತೆ ನಿವಾರಣೆಗಾಗಿ ಕಲ್ಯಾಣ ಕರ್ನಾಟಕಕ್ಕೆ 371J ಮಾನ್ಯತೆಯನ್ನು ನೀಡಿದ್ದನ್ನು ಮತ್ತು ತೆಲಂಗಾಣ ಪ್ರತ್ಯೇಕ ರಾಜ್ಯವಾಗಿ ಘೋಷಿಸಲ್ಪಟ್ಟಿದ್ದನ್ನು ಗುರುತಿಸಬಹುದು. ಈಗ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಮೊದಲು ಏನಾಗಿತ್ತು, ಒಂದೇ ರಾಜ್ಯ ಆಗಿತ್ತು. ಇಲ್ಲೇ ತಮ್ಮ ತಮ್ಮಲ್ಲೇ ಕೆಲವೊಂದಿಷ್ಟು ಜಗಳಗಳಾದವು. ಈ ತೆಲಂಗಾಣದವರು ಇದು ನಮ್ಮ ಪ್ರದೇಶ, ಈ ಥರ ಏನೋ ಜಗಳ ಆಗಿ ಏನಾಗುತ್ತೆ, ತೆಲಂಗಾಣ ಒಂದು ಪ್ರತ್ಯೇಕ ರಾಷ್ಟ್ರವಾಗುತ್ತೆ.
ಅದೇ ರೀತಿ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ ಅಂತೇಳಿ ಕರಿತೀವಿ. ಈ ಗುಲ್ಬರ್ಗ ವಿಭಾಗದಲ್ಲಿ ಏನು ಬರ್ತಾವಲ್ಲ 7 ಜಿಲ್ಲೆಗಳು, ಆ ಜಿಲ್ಲೆಗಳಿಗೆ ಕಲ್ಯಾಣ ಕರ್ನಾಟಕ ಅಂತೇಳಿ 371J ಮಾನ್ಯತೆ ಮಾಡಿದ್ದಾರೆ. ಎದಕ್ಕೆ ಮಾನ್ಯತೆ ಮಾಡಿದ್ದಾರೆ ಅಂತಂದರೆ, ಈ ಮುಂಬೈ ಪ್ರಾಂತ್ಯಗಳು ಆಮೇಲೆ ಹೈದರಾಬಾದ್ ಕರ್ನಾಟಕ ಪ್ರದೇಶಗಳನ್ನು ಒಳಗೊಂಡಿರುತ್ತೆ ಈ ಕಲಬುರಗಿ ವಿಭಾಗ. ಆಗ ಈ ರಜಾಕಾರರ ಆಳ್ವಿಕೆಯಿಂದಾಗಿರಬಹುದು, ಆಮೇಲೆ ಈ ಹೈದರಾಬಾದಿನ ನಿಜಾಮರಾಗಿರಬಹುದು, ಇವರೆಲ್ಲರ ಆಳ್ವಿಕೆಯಿಂದ ಅಲ್ಲಿ ಜನರು ಸಾಕಷ್ಟು ನೋವನ್ನು ಪಡೆದಿರ್ತಾರೆ, ಅಂದರೆ ನೋವು ಅನುಭವಿಸಿರ್ತಾರೆ. ಅಲ್ಲಿರ್ತಕ್ಕಂಥ ಸಂಪತ್ತನ್ನೆಲ್ಲ ಲೂಟಿ ಮಾಡಿರ್ತಾರೆ ಈ ರಜಾಕಾರರಾಗಿರ್ಬೋದು, ಈ ಹೈದರಾಬಾದಿನ ನಿಜಾಮರು, ಆಮೇಲೆ ನೆಕ್ಸ್ಟು ಇವರು ಯಾರು ಬರ್ತಾರಲ್ಲ ಬ್ರಿಟಿಷರು, ಇವರೆಲ್ಲರೂ ಬಂದು ಅಲ್ಲಿರ್ತಕ್ಕಂಥ ಸಂಪತ್ತನ್ನೆಲ್ಲ ಲೂಟಿ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಅಲ್ಲಿ ಜನರು ಒಂದಿಷ್ಟು ಮುಂದೆ ಬರಲಿ ಅಂತೇಳಿ ಉದ್ಯೋಗದಲ್ಲಿ ಆಮೇಲೆ ಈ ಶೈಕ್ಷಣಿಕದಲ್ಲಿ ಮುಂದೆ ಬರಲಿ ಈ ಪ್ರದೇಶ ಅಂಥೇಳಿ ಈಗ ಕೇಂದ್ರ ಸರ್ಕಾರ 371Jಯನ್ನು ಮಾನ್ಯತೆ ಮಾಡುತ್ತೆ ನೋಡಿ. ಇದರಿಂದ ಏನಾಗುತ್ತೆ ಅಂತಂದರೆ, ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಪ್ರದೇಶಗಳು ಸಮಾನತೆಯನ್ನು ಪಡೀಲಿ, ಬೇರೆ ರಾಜ್ಯಗಳ ಥರ ಬೇರೆ ಪ್ರದೇಶಗಳ ಥರ ಈ ಪ್ರದೇಶದಲ್ಲಿರ್ತಕ್ಕಂಥ ಜನರು ಕೆಲವೊಂದು ಸ್ವಲ್ಪನಾದರೂ ಮುಂದೆ ಬರಲಿ, ಸ್ವಲ್ಪ ಅಭಿವೃದ್ಧಿ ಹೊಂದಲಿ ಅಂತ ಈ ರೀತಿಯಾದ ಸಮಾನತೆಯನ್ನು ಸಂವಿಧಾನದಲ್ಲಿ ಕೊಡಲಾಗಿದೆ ನೋಡಿರಿ. ಓಕೆ, ನೆಕ್ಸ್ಟ್ ನೋಡೋಣ. ರಾಷ್ಟ್ರೀಯ ಭಾವೈಕ್ಯತೆಗೆ ತೊಡಕಾಗಿಸುವ ಜಾತೀಯತೆ, ಮತೀಯವಾದ ಮತ್ತು ಸಂಕುಚಿತ ಪ್ರಾದೇಶಿಕವಾದಗಳನ್ನು ಮೆಟ್ಟಿ ನಿಂತರೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ವೃದ್ಧಿಸಬಹುದು. ನೋಡ್ರಿ, ಯಾವುದೇ ರೀತಿಯಾದ ಸಂಕುಚಿತ ಮನೋಭಾವನೆಯನ್ನು ಹೊಂದಲಾರ್ದೆ ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಕುಟುಂಬದ ಸದಸ್ಯರು ಎನ್ನೋ ಭಾವನೆ ನಮ್ಮಲ್ಲಿದ್ದರೆ ಈ ರಾಷ್ಟ್ರೀಯ ಭಾವೈಕ್ಯತೆಯನ್ನು ನಾವು ಮೆಟ್ಟಿ ನಿಲ್ಲಬಹುದು. ಈ ಪ್ರಾದೇಶಿಕವಾದ ಇವೆಲ್ಲವುಗಳನ್ನು ಮೆಟ್ಟಿ ನಿಂತು ರಾಷ್ಟ್ರೀಯ ಭಾವೈಕ್ಯತೆಯನ್ನು ನಾವು ವೃದ್ಧಿಸೋದಕ್ಕೆ ಸಾಧ್ಯ ಆಗುತ್ತೆ ನೋಡ್ರಿ. ಓಕೆ, ನೆಕ್ಸ್ಟು ಕ್ವಶನ್ ಆನ್ಸರ್ ಬರ್ತವೆ. ಈ ಕ್ವಶನ್ ಆನ್ಸರ್ ಒಂದು ಡಿಸ್ಕ್ರಿಪ್ಟಿವ್ ರೈಟಿಂಗ್ ಕ್ಲಾಸ್ ಮಾಡ್ತೀನಿ, ಅದರಲ್ಲಿ ಹೇಳ್ತೀನಿ. ಈ 6th ಸೆಕೆಂಡ್ನೇ ಭಾಗನೂ ಮುಗಿಲಿ, ಮುಗ್ದಾದ ಮೇಲೆ ಹೇಳ್ತೀನಿ. ನೆಕ್ಸ್ಟ್ ಏನು ಬರುತ್ತೆ, ರಾಷ್ಟ್ರೀಯ ಚಿಹ್ನೆಗಳು ಮತ್ತು ರಾಷ್ಟ್ರೀಯ ದಿನಾಚರಣೆ ಬರುತ್ತೆ. ಈಗ ಆಲ್ರೆಡಿ ಹಾಫ್ ಆನ್ ಅವರ್ ಆಯಿತು. ಇದು ಸ್ವಲ್ಪ ಲೆಂದಿ ಇದೆ ಕ್ಲಾಸು, ಇದು ಒಂದು ಹಾಫ್ ಆನ್ ಅವರಲ್ಲಿ ಮುಗಿಯೋದಿಲ್ಲ, ಹಾಗಾಗಿ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ಇದು. ಓಕೆ, ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನಗೆ ಸಹಕಾರ ನೀಡಿ. ಇನ್ನೊಂದಿಷ್ಟು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಸಹಕಾರ ಮಾಡ್ದಂಗಾಗುತ್ತೆ. ಓಕೆ, ಯಾರಿಗೆಲ್ಲ ಈ ಕ್ಲಾಸ್ ಇಷ್ಟ ಆಗಿದೆಯೋ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thank you.